Janamitra ಪತ್ರಿಕೆಯ ವರದಿಯ ಫಲಶ್ರುತಿ ಸ್ವಚ್ಛತೆಗೆ ಮುಂದಾದ ಸಾರಿಗೆ ಅಧಿಕಾರಿಗಳು, ಹಲವು ಸಮಸ್ಯೆಗಳಿಂದ ಮುಕ್ತಿಯಾದ ಕೋಟೆ ಬಸ್ ನಿಲ್ದಾಣ. ಹೌದು, ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಗಬ್ಬೆದ್ದು ನಾರುತ್ತಿದ್ದ HD ಕೋಟೆ ಬಸ್ ನಿಲ್ದಾಣಕ್ಕೆ ಕೊನೆಗೂ ಮುಕ್ತಿ ಸಿಕ್ಕಿದಂತಾಗಿದೆ. ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಹಲವು ಸಮಸ್ಯೆಗಳು ಕಂಡುಬಂದಿದ್ದು, ಸಾರಿಗೆ ಅಧಿಕಾರಿಗಳಿಗೆ ದಿನವಿಡೀ ಶಾಪವಾಗುತ್ತಿದ್ದ ಪ್ರಯಾಣಿಕರಿಗೆ ಇಂದು ಸಂತಸ ತಂದಿದೆ. ಬಸ್ ನಿಲ್ದಾಣದ ಸ್ವಚ್ಛತೆ ಬಗ್ಗೆ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ತಿಳಿಸಲು ಹಲವು ಜನ ಕರೆ ಮಾಡಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಸಾರ್ವಜನಿಕರ ಕರೆಗಳನ್ನು ಸ್ವೀಕರಿಸುತ್ತಿರಲಿಲ್ಲ. ಇದನ್ನು ಗಮನಿಸಿದ ಜನಮಿತ್ರ ಪತ್ರಿಕೆ ಮತ್ತು ಡಿಜಿಟಲ್ನಲ್ಲಿ ವರದಿಯಾಗಿತ್ತು. ಈ ವರದಿಯನ್ನ ಗಮನಿಸಿದ ಅಧಿಕಾರಿಗಳು ನಿನ್ನೆ ಬೆಳಗ್ಗೆಯಿಂದ ಸ್ವಚ್ಛತೆ ಮತ್ತು ಕೊಳೆತ ನೀರನ್ನ ಖಾಲಿ ಮಾಡಿ, ಮಳೆ ಬಂದ್ರೆ ಮತ್ತೆ ನೀರು ನಿಲ್ಲದ ಹಾಗೆ ಸಲೀಸಾಗಿ ನೀರು ಹೋಗಲು ಕಾಂಕ್ರೀಟ್ ಒಡೆದು ದಾರಿ ಮಾಡಿ, ಚರಂಡಿಯನ್ನ ಸ್ವಚ್ಛತೆ ಮಾಡಿ ನೀರಿನ ವ್ಯವಸ್ಥೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಕೆಲಸವನ್ನ ಮಾಡಿದ್ದಾರೆ.